ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಈ ದಿನ ನಿಮಗೆ ತುಂಬ ಉಪಯುಕ್ತವಾದ ಮಾಹಿತಿ ತಿಳಿಸ್ತೀನಿ ಫ್ರೆಂಡ್ಸ್. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿದರೆ ನಿಮಗೆ ಉಪಯೋಗ ಇದೆ ಫ್ರೆಂಡ್ಸ್. ಯಾವುದನ್ನು ಬೇಜವಾಬ್ದಾರಿ ಮಾಡಬಾರ್ದು ಫ್ರೆಂಡ್ಸ್. ಹಾಗೇನೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ ಫ್ರೆಂಡ್ಸ್ ಪ್ಲೀಸ್. ನಿಮ್ಮ ಒಂದು ಲೈಕಿಗೆ ಸಬ್ಸ್ಕ್ರೈಬ್ಗೆ ವ್ಯಾಲ್ಯೂ ಇದೆ ಅಂತ ಅಂದರೆ ನಿಜವಾಗ್ಲೂ ಕೊಡ್ತೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಕೊಟ್ಟಾಯ್ತಾ friends? Okay friends, thank you, thank you so much. ಬೇಜಾರಾಗಬೇಡ್ರಿ friends, ತುಂಬ ನಿಮ್ಮಿಂದ ನಮಗೆ ಹೆಲ್ಪು ಆಗುತ್ತೆ ಫ್ರೆಂಡ್ಸ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends, please friends, please friends. ನಾನು ಆಯಿತು ಇದ್ರ ಬಗ್ಗೆ ಉಪಯೋಗ ತಿಳಿಸ್ತೀನಿ ಫ್ರೆಂಡ್ಸ್. ಇದು ಮೊರಿಂಗಾ ಲೀವ್ಸ್ ಅಂತ. ಮೊರಿಂಗಾ ಲೀವ್ಸ್ ಅಂದರೆ ನಿಮಗೆ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಇದು ನುಗ್ಗೆ ಸೊಪ್ಪು ಅಂತ ಫ್ರೆಂಡ್ಸ್. ನಿಮ್ಗೆಲ್ರಿಗೂ ಗೊತ್ತು ಇದ್ರ ನುಗ್ಗೆ ಸೊಪ್ಪಿನ ಬೆನಿಫಿಟ್ಸನ್ನು ಗೊತ್ತಿರುತ್ತೆ. ಕೆಲವರಿಗೆ ತಿಳಿದಿರುತ್ತೆ, ಕೆಲವ್ರಿಗೆ ತಿಳಿದಿರಲ್ಲ. ನಾವು ಮನೆ ಹಿತ್ತಲಲ್ಲಿ ಯಾವಾಗಲೂ ಒಂದು ನುಗ್ಗೆ ಗಿಡ ಮನೆ ಹಿಂದುಗಡೆ ಹಾಕಿರ್ತೀವಿ, ಹೊಲದಲ್ಲಿ ಇರ್ತವೆ. ಇದು ಯಾವಾಗಲೂ ಕೈಗೆಟಕದ ರೀತಿ ಸಿಕ್ಕೇ ಸಿಗುತ್ತೆ. ಇದು ಯಾವುದೇ ಕೆಮಿಕಲ್ಲು ಏನು ಔಷಧಿ ಏನು ಸಿಂಪಡಣೆ ಮಾಡೋದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಇದು ತುಂಬಾ ಒಳ್ಳೆಯದು, ಬೆನಿಫಿಟ್ಸ್ ಇದೆ. ಇದು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಇದ್ರ ಬಗ್ಗೆ, ಅದ್ರ ಬೆನಿಫಿಟ್ಸ್ ನೋಡ್ಬೋದು ಫ್ರೆಂಡ್ಸ್. ಇದು ರಕ್ತಹೀನತೆಗಳು ಒಳ್ಳೆಯದು, ಸ್ಕಿನ್ಗೆ, ಕಣ್ಣಿಗೂ ತುಂಬಾ ಒಳ್ಳೆಯದು. ಇದ್ರ ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ಇದು ತೊಗಟೆ ಇದ್ದ ಹಿಡ್ದು ತೊಗಟೆನೂ ಜ್ಯೂಸ್ ಮಾಡ್ಕೊಂಡು ಕುಡಿತಿರ್ತಾರೆ, ಅದನ್ನು ಕಷಾಯ ಮಾಡ್ಕೊಂಡು ಕುಡಿತಾರೆ. ಜ್ಯೂಸೆಲ್ಲ ತೊಗಟೆನ ನೀರಿಗೆ ಹಾಕ್ಬಿಟ್ಟು ಬೆಳ್ಳುಳ್ಳಿ ಜಜ್ಜಿ, ಕಾಳುಮೆಣಸು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಜೀರಿಗೆ ಹಾಕ್ಬಿಟ್ಟು ತೊಗಟೆನ ಇರುತ್ತಲ್ಲ, ಇದು ಮೊರಿಂಗ, ಇದು ಇದೇ ನುಗ್ಗೆ ಸೊಪ್ಪಿನ ಗಿಡ ಇರುತ್ತಲ್ಲ, ಅದ್ರ ತೊಗಟೆನ ಜಜ್ಜಿಬಿಟ್ಟು ಕುಡಿತಾರೆ ಫ್ರೆಂಡ್ಸು. ಮೂಳೆ ಗಟ್ಟಿ ಆಗುತ್ತೆ ಅದರಿಂದ. ತುಂಬಾ ಕ್ಯಾಲ್ಸಿಯಮ್ ಇರುತ್ತೆ, ಇದು ರಿಚ್ ಐರನ್ನು ಕ್ಯಾಲ್ಸಿಯಮ್ ಅಂತ ಇದೆ ಫ್ರೆಂಡ್ಸು ಮೊರಿಂಗ ಲೀವ್ಸು. ನುಗ್ಗೆಕಾಯಿನೂ ತಿಂತಾರೆ. ಇದು ನುಗ್ಗೆಕಾಯಿಗಿಂತ ಇದು ಸೊಪ್ಪು ವಾರದಲ್ಲಿ ಒಂದು ಸತಿ ಆಯಿತು, 15 ದಿನಕ್ಕೆ ಒಂದು ಸತಿ ಆಯಿತು, ನೀವು ತಿಂತಾ ಬಂದರೆ ನಿಮಗೆ ರಕ್ತಹೀನತೆನೇನು ತುಂಬ ರಕ್ತಹೀನತೆ ಹೋಗ್ಲಾಡಿಸ್ಬೋದು. ರಕ್ತಹೀನತೆ ಇದ್ದವ್ರಿಗೆ ರಕ್ತವೃದ್ಧಿ ಆಗುತ್ತೆ, ಮತ್ತು ಇದರಿಂದ ಮೂಳೆಗಳಿಗೆ ಗಟ್ಟಿ ಆಗುತ್ತೆ, ಕಣ್ಣಿಗೆ ಒಳ್ಳೆಯದು, ಕೂದಲಿಗೆ ಒಳ್ಳೆಯದು. ನಾನಿವತ್ತು ಏರ್ ಪ್ಯಾಕ್ ಮಾಡೋದಂತ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದು ಏರ್ ಪ್ಯಾಕ್ ಮಾಡೋಕ್ಕೆ ತುಂಬ ಸಿಲ್ಕಿ ಸ್ಮೂತು ಮತ್ತು ಕೂದಲು ತುಂಬ ಗ್ರೋತ್ ಆಗೋಕ್ಕೂ ಎಲ್ಲ ಇದು ಸ್ಪ್ಲಿಟ್ ಏರಿಯಾ ಏರ್ ಅಂತಾರೆ, ಇದು ಕೌಲು ಹೊಡೆದಿದ್ದಕ್ಕೂ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಇದು ಕಪ್ಪಾಗೋದಕ್ಕೂ ಕಣ್ಣಿಗೂ ಎಲ್ಲ ಯಾವುದು ಸೈಡ್ ಎಫೆಕ್ಟ್ ಆಗ್ದಂಗೆ ಇದನ್ನು ಹೆಡ್ ಬಾತ್ ಮಾಡುವಾಗ ಇದನ್ನು ಪೇಸ್ಟ್ ಮಾಡಿಬಿಟ್ಟು, ಇದು ಪೇಸ್ಟ್ ಮಾಡುವಾಗ ಇದಕ್ಕೆ 2-4 ಕಾಳು ಮೆಣಸು ಹಾಕಿ ಫ್ರೆಂಡ್ಸ್. ಅದು ಕುಟ್ಟಿ ಪುಡಿ ಮಾಡಿ ಹಾಕ್ರಿ, ಯಾಕಂದರೆ ಮಿಕ್ಸಿ ಒಳಗೆ ಅದು ಜಾರ್ ಬಿಡುತ್ತೆ, ಸಿಗೋದಿಲ್ಲ. ಇದಕ್ಕೆ ಮೊಸರು ಹಾಕ್ತೀನಿ ಫ್ರೆಂಡ್ಸ್. ಮೊಸರು ಆಯ್ತು, ಮಜ್ಜಿಗೆ ಆಯ್ತು, ಯಾವುದಾಯ್ತು ಹಾಕ್ಬೋದು ಫ್ರೆಂಡ್ಸ್. ಇದನ್ನು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ತೀನಿ. ಗ್ರೈಂಡ್ ಮಾಡಿ ತುಂಬ ನಮಗೆ ಎಷ್ಟು ನಿಮಗೆ ಕೂದಲು ತುಂಬಾ ಇದ್ದರೆ ತುಂಬ ತಗೊಳ್ರಿ, ಇಲ್ಲ ಅಂದರೆ ನಾನು ಕೂದಲಿಗೆ ಇಷ್ಟ ಆಗುತ್ತೆ ಅಂತ ಇಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಮಿಕ್ಸಿ ಮಾಡ್ಕೊಂಡು ಬಂದು ಮೊಸರು ಹಾಕಿ ಮಿಕ್ಸಿ ಮಾಡ್ಕೊಂಡು ಬಂದು ಹೇರ್ ಪ್ಯಾಕ್ ಮಾಡ್ಕೊತೀನಿ ಫ್ರೆಂಡ್ಸ್. ತುಂಬಾ ಒಳ್ಳೆಯದಿದು ನೋಡಿ ಫ್ರೆಂಡ್ಸ್. ಬನ್ನಿ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ನಾನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಈ ಥರ ಇದೆ ಇದು. ನೋಡಿ ಫ್ರೆಂಡ್ಸ್, ಇದರೊಳಗೆ ಒಂದು ಸ್ವಲ್ಪ ನಾನು ಮೆಹಂದಿ ಪುಡಿ ಹಾಕಿದೆ, ಯಾಕಂದರೆ ತೆಳ್ಳಗಾಯಿತು ಅದಕ್ಕೆ. ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತುಂಬ ತಲೆಗೆಲ್ಲ ಏರ್ಗೂ ತಲೆಗೆಲ್ಲ ಅಪ್ಲೈ ಮಾಡ್ಕೊಳ್ಬೇಕು ಇದನ್ನ. ಇದರಿಂದ ಸಿಲ್ಕಿ ಏರು, ಡ್ಯಾಂಡ್ರಫು ಮತ್ತು ಇಚ್ಚಿಂಗು, ಸಿಲ್ಕಿ ಏರ್ ಆಗುತ್ತೆ, ಡ್ಯಾಂಡ್ರಫ್ ಹೋಗುತ್ತೆ, ಇಚ್ಚಿಂಗ್ ಹೋಗುತ್ತೆ, ಮತ್ತು ಹೇರ್ ಫಾಲ್ ಕಂಟ್ರೋಲ್ ಆಗೋದು, ಥಿಕ್ನೆಸ್ ಏರು, ಬ್ಲ್ಯಾಕ್ ಏರು ಎಲ್ಲದೂ ಇದರಿಂದ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ನಾನು ಸ್ವಲ್ಪ ಇದು ಮೆಹಂದಿ ಪುಡಿ ಆ್ಯಡ್ ಮಾಡಿಕೊಂಡೆ, ಯಾಕೆ ಅಂದರೆ ಮಜ್ಜಿಗೆಯನ್ನು ತುಂಬ ಹಾಕ್ಕೊಂಡ್ಬಿಟ್ಟೆ, ಅದಕ್ಕೋಸ್ಕರ ಏನೂ ತೊಂದರೆ ಇಲ್ಲ ಅದಕ್ಕೆ. ಇದನ್ನು ಅಪ್ಲೈ ಮಾಡ್ಕೊಂಡು 1 ಅವರ್ ಬಿಟ್ಟು ಹೆಡ್ ಬಾತ್ ಮಾಡಿ ಫ್ರೆಂಡ್ಸ್. ತುಂಬಾ ಇದರಿಂದ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you friends. Please friends, like ಮಾಡಿ, ಶೇರ್ ಮಾಡಿ. ಬಾಯ್.